Hi friends, good morning, welcome to my channel. ಇನ್ನು ಇವತ್ತು ಬಂದು ಶುಕ್ರವಾರ. ಇನ್ನು ಶುಕ್ರವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಬಂದುಬಿಟ್ಟು ನಮ್ಮ ಅಕ್ಕರ ಮನೆ ಹತ್ರ ಬಂದಿದ್ದೆ ಬೆಳಗ್ಗೆನೆ. ಇನ್ನು ಗೊತ್ತಿಲ್ಲ, ನಮ್ಮ ಅಕ್ಕ ಹೇಳಿ ಕಳಿಸಿದ್ರು. ಯಾವಾಗಲೂ ಹೇಳಿ ಕಳಿಸಲ್ಲ, ನನಗೇನೋ ಇದೆ ಏನೋ ಅಂತೇಳ್ಬಿಟ್ಟು ನಾನು ಕೆಲಸ ಎಲ್ಲ ಬಿಟ್ಬಿಟ್ಟು ಇನ್ನು ಬೇಗ ಕೇಳ್ಕೊಂಬರೋಣ ಅಂತ ಹೇಳಿ ಇನ್ನು ಬೇಗ ಬಂದೆ. ಇನ್ನು ನಮ್ಮ ಅಕ್ಕ ಎಲ್ಲ ಗಿಡದಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾರೆ ಮನೆ ಹತ್ರ ಎಲ್ಲ ಕೂಡ. ಆ ಪೊರಕೆ ಹುಲ್ಲು ನೋಡಿದ್ರಲ್ವ, ಎಷ್ಟು ದೊಡ್ಡದಾಗಿದೆ, ಚೆನ್ನಾಗಿರ್ತವೆ ಪೊರಕೆ ಮಾತ್ರ. ಇನ್ನು ಇಲ್ಲಿ ಕೂಡ ಸಿಗ್ತಾ ಇರುತ್ತೆ. ಇನ್ನು ಕೊಯ್ಕೊ ಬಂದುಬಿಟ್ಟು ಎಲ್ಲ ನೀಟಾಗಿ ಸೋಸಿ ಇನ್ನು ಕಟ್ಟೆಲ್ಲ ನೀಟಾಗಿ ಕಟ್ಬಿಟ್ಟು ಇಟ್ಟಿದ್ರು. ಇದು ಬಂದ್ಬಿಟ್ಟು ನಮ್ಮ ರತ್ನಮ್ಮ ಚಿಕ್ಕಮ್ಮನಿಗೆ. ಅಲ್ಲಿ ಸಿಗೋದಿಲ್ಲ ಜಾಸ್ತಿ ಆಂಧ್ರದಲ್ಲಿ, ಅದಕ್ಕೆ ನಮ್ಮ ಚಿಕ್ಕಮ್ಮ ಯಾವಾಗಲೂ ಕೂಡ ಇಲ್ಲಿಂದನೇ ತೊಗೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಮತ್ತು ನೆಕ್ಸ್ಟ್ ಬಂದಾಗ ತೊಗೊಂಡು ಹೋಗ್ತೀನಿ ಅಂತ ಹೇಳಿ ಇನ್ನು ಹಂಗೆ ಎಲ್ಲ ಕೂಡ ಕಟ್ಟಿಡೋಣ ಅಂತ ಹೇಳಿ ಸ್ವಲ್ಪ ನೀಟಾಗಿ ಸೋಸ್ಬಿಟ್ಟು ಆ ಕಟ್ಟೆಲ್ಲ ಕಟ್ಬಿಟ್ಟು ನೀಟಾಗಿ ಜೋಡಿಸಿಟ್ಟಿತ್ತು. ಇನ್ನು ನೋಡ್ತಾ ಇರ್ಬೋದು, ಎಲ್ಲ ಗಿಡನೂ ಹಾಕಿದ್ದಾರೆ, ಚೆನ್ನಾಗಿದ್ದಾವೆ. ಈ ಕಡೆ ಸೈಡ್ ಗಿಡಗಳೆಲ್ಲ ಕೂಡ ಮನೆ ಹತ್ರ ಫ್ರೀಯಾಗಿದೆ ಜಾಗ ಎಲ್ಲನೂ. ಇನ್ನು ಬದನೆ ಗಿಡ ಎಲ್ಲ ಕೂಡ ಹಾಕಿದ್ದಾರೆ. ಬದನೆ ಗಿಡ ಒಂದು ಗಿಡ ಹಾಕ್ಕೊಂಡ್ರೆ ಸಾಕು, ಒಂದು ಗಿಡ ಎರಡು ಗಿಡ ನಿಜವಾಗ್ಲೂ ಭಾಳ ಹೆಲ್ಪ್ ಆಗುತ್ತೆ, ಚೆನ್ನಾಗಿ ಬಿಡ್ತಾ ಇರ್ತವೆ. ಇನ್ನು ನಮ್ಮ ಬುಜ್ಜಿ ಅಷ್ಟೇ, ಇನ್ನು ಎಲ್ಲ ನೀಟಾಗೆಲ್ಲ ಕಸ ಗುಡಿಸ್ತಾ ಇದ್ದಾಳೆ. ಇನ್ನು ಮನೆ ಮುಂದೆ ಮೇಕೆ ಮರಿ ಆಗಲಿ, ಪಟ್ಲಿ ಆಗಲಿ, ಕುರಿ ಮರಿ ಆಗಲಿ ಏನಾದರೂ ಇದ್ರಂತೂ ಇನ್ನು ಯಾವಾಗಲೂ ಕೂಡ ಕಸ ಗುಡಿಸ್ಬೇಕಾಗ್ತಾ ಇರುತ್ತೆ. ಇನ್ನು ನಮ್ಮ ಅಕ್ಕನ ಹತ್ರ ಹೋಗ್ಬಿಟ್ಟು ಇನ್ನು ಮನೆ ಹತ್ರ ಬಂದೆ ವಾಪಸ್ಸು. ಇನ್ನು ಬಂದ ತಕ್ಷಣವೇ ಮೊನ್ನೆ ರೋಜಾ ಚಿಕ್ಕಡಿಕಾಯಿ ಎಲ್ಲ ಕಿತ್ತಿದ್ಲಲ್ವ, ಅವು ಕೂಡ ಸ್ವಲ್ಪ ಹಂಗೆ ಇದ್ವು. ಅದಕ್ಕೆ ಸಾಂಬಾರಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ರೆಡಿ ಮಾಡಿಕೊಂಡೆ. ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ ಹಾಕ್ಬಿಟ್ಟು ಮತ್ತು ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ, ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಕಡೆ ಆಲೂಗೆಡ್ಡೆ ಮತ್ತು ಇದು ಚಿಕ್ಕಡಿಕಾಯಿ ಎಲ್ಲ ಕೂಡ ನೀಟಾಗಿ ಕಟ್ ಮಾಡಿಬಿಟ್ಟು ಇನ್ನು ತೊಳೆದು ಹಂಗೆ ನೀಟಾಗಿ ಎತ್ತಿಟ್ಟಿದ್ದೆ. ಮತ್ತು ಖಾರ ಕೂಡ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬೇಗ ಮಾಡೋಣ ಅಂತ ಹೇಳಿ. ಇನ್ನು ನಮ್ಮ ಚಿಕ್ಕಮ್ಮ ಇರಲಿಲ್ಲ ಇವತ್ತು, ಇವತ್ತು ಕೂಡ ಕೆಲ್ಸಕ್ಕೆ ಹೋಗಿದ್ರು ಅವರು. ಅದಕ್ಕೆ ಇನ್ನು ನನಗೆ ಕೆಲಸ, ಅವರೆಲ್ಲಾದರೂ ಹೋದಾಗ ಬಂದಾಗ ಇನ್ನು ಅಡುಗೆ ಕೆಲಸ ಎಲ್ಲ ನಾನೇ ಮಾಡಬೇಕಾಗುತ್ತೆ. ಇನ್ನು ಆ ಕಡೆ ಚಿಕ್ಕಪ್ಪರು ಕೂಡ ಇನ್ನು ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ರು ಆಗ್ಲೇ. ಇನ್ನು ಕೂಲರ್ ಕೂಡ ಬರ್ತಾರಲ್ಲ, ಕೂಲರ್ ಅಂದರೆ ಜಾಸ್ತಿ ಜನ ಇರಲ್ಲ ಇವಾಗ ಸದ್ಯಕ್ಕೆ. ಇನ್ನು ಇಬ್ಬರು ಮಾತ್ರ ಇರ್ತಾರೆ ಅಷ್ಟೇ, ನಮ್ಮ ಅಣ್ಣ ಮತ್ತು ನಮ್ಮ ಪುನೀತ್ ಇರ್ತಾರೆ ಮತ್ತು ಚಿಕ್ಕಪ್ಪ, ಮೂರು ಜನ ಇವತ್ತು ಮಾಡ್ತಾಯಿದ್ರು ಕೆಲಸ. ಇನ್ನು ಅವರಂತೂ ಊಟಕ್ಕೆ ಬರೋದು ತುಂಬ ಲೇಟ್ ಆಗುತ್ತೆ. ಅವರು ಊಟಕ್ಕೆ ಬರೋದೇ 10 ಗಂಟೆ, 10:30 ಹಂಗಾಗುತ್ತೆ. ಬೆಳಗ್ಗೆ ಊಟನೇ ಕೂಡ ಲೇಟಾಗಿ ಮಾಡ್ತಾರೆ. ಇನ್ನು ಅವಾಗವಾಗ ಟೀ ಕುಡಿತಾ ಇರ್ತಾರಲ್ವ, ಅವ್ರಿಗೆ ಅಷ್ಟೊಂದೇನು ಬೇಗ ಹೊಟ್ಟೆ ಹಸ್ವಾಗೋದಿಲ್ಲ, ಮತ್ತು ಬರೋದು ಇಲ್ಲ. ಎಷ್ಟು ಫೋರ್ಸ್ ಮಾಡಿದ್ರು ಕೂಡ ಅವರು ಊಟ ಮಾಡೋದಿಲ್ಲ ಬೇಗ. ಇನ್ನು ಬರೀ ಟೀ ಕುಡ್ಕೊಂಡೆ ಕೆಲಸ ಮಾಡ್ತಾ ಇರ್ತಾರೆ. ಇನ್ನು ಅದಕ್ಕೋಸ್ಕರ ಇನ್ನು ಸಾಂಬಾರು ಮಾಡಿಟ್ಟೆ. ಸಾಂಬಾರು ಮಾಡಿಟ್ಮೇಲೆ ಇಲ್ಲಿ ಚಿಕ್ಕಮ್ಮರ ಮನೆಯಲ್ಲೇ ಮುದ್ದೆಗೆ ಇಟ್ಟಿದ್ದೀನಿ. ಇನ್ನು ನಮ್ಮ ಸ್ಟವ್ ಅಂತೂ ಬೇಗ ಉರಿಯೋದಿಲ್ಲ ನೀಟಾಗಿ, ತುಂಬ ಸ್ಲೋ ಉರಿತಾ ಇರುತ್ತೆ. ಒಂದು ಸತಿ ಅಡುಗೆ ಮಾಡೋಕೆ ಕೂತ್ಕೊಂಡ್ರೆ ಗಂಟೆಗಟ್ಟಲಾದರೂ ಕೂಡ ಅಡುಗೆ ಬೇಗ ಆಗೋದಿಲ್ಲ ಅದರಲ್ಲಿ. ನನಗೆ ಒಂದೊಂದು ಸತಿ ಬೇಜಾರಾಗುತ್ತೆ, ಅಂದರೆ ನಮಗೆ ಸರಿ ಹೋಗುತ್ತೆ. ಇನ್ನು ನಾವು ಇಬ್ಬರೇ ಇರೋದ್ರಿಂದ ಸ್ವಲ್ಪ ಅಡುಗೆ ಅಲ್ವಾ, ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಮಾಡ್ಕೋಬೋದು. ತೀರಾ ಅರ್ಜೆಂಟ್ ಅಂತಂದ್ರಂತೂ ಭಾಳ ಕಷ್ಟ ಸ್ಟೌವಲ್ಲಿ. ಅದು ಜಾಸ್ತಿ ಬೇಗನೂ ಫಾಸ್ಟಾಗಿ ಉರಿಯೋದೇ ಇಲ್ಲ, ಸಣ್ಣ ಉರಿತಾ ಇರುತ್ತೆ.
ಅದಕ್ಕೆ ಅದು ಮತ್ತೆ ಚೇಂಜ್ ಮಾಡಬೇಕು ಅಂತ ಇದ್ದೀನಿ. ಅಂದರೆ ಇವಾಗ ಸದ್ಯಕ್ಕೆ ಇರಲಿ, ನೆಕ್ಸ್ಟ್ ಯಾವಾಗಾದರೂ ಚೇಂಜ್ ಮಾಡಬೇಕು. ಯಾಕೆಂದರೆ ಸ್ವಲ್ಪ ಫಾಸ್ಟಾಗಿ ಹುರಿದ್ರೆ ಮಾತ್ರ ಬೇಗ ಬೇಗ ಅಡುಗೆ ಆಗುತ್ತೆ, ಮತ್ತು ಕೆಲಸ ಕೂಡ ಬೇಗ ಆಗುತ್ತೆ. ಮತ್ತು ಮಾಡಿದ್ದನ್ನೇ ಮಾಡ್ಕೊಂಡು ಕುತ್ಕೋಬೇಕಾಗುತ್ತೆ ಗಂಟೆಗಟ್ಟಲೆ, ತುಂಬ ಲೇಟ್ ಆಗುತ್ತೆ ನಮ್ಮ ಸ್ಟೌವಲ್ಲಿ, ಅದು ಬೇಗನೆ ಇದಾಗೋದಿಲ್ಲ. ಅದಕ್ಕೆ ಇಲ್ಲೇ ಚಿಕ್ಕಮ್ಮರ ಮನೇಲಿ ನಾನು ಮುದ್ದೆಗಿಟ್ಟೆ, ಇಲ್ಲೇ ಮುದ್ದೆ ಮಾಡೋಣ ಅಂತ ಹೇಳಿ. ಇನ್ನು ಸಾಂಬಾರು ಮಾತ್ರ ಸ್ವಲ್ಪ ಕುದಿಯಲ್ಲಿ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಸಾಂಬಾರಲ್ಲಿ ಇಟ್ಟಿದ್ದೆ. ಇನ್ನು ಮುದ್ದೆಗೆ ಮಾತ್ರ ಇಲ್ಲೇ ಮುದ್ದೆ ಇಟ್ಟಿದ್ದೀನಿ. ಇನ್ನು ಟೈಮ್ ಕೂಡ ಆಗಿತ್ತು, ಮತ್ತೆ ಊಟಕ್ಕೆ ಬರ್ತಾರೆ ಏನಂತ ಹೇಳ್ಬಿಟ್ಟು ಇನ್ನು ಬೇಗ ಮಾಡ್ತಾಯಿದ್ದೀನಿ. ಹೆಂಗಿರುತ್ತೆ ಕೆಲಸ ಒಂದೊಂದು ದಿನ. ಒಂದೊಂದು ದಿನ ಆ ಚಿಕ್ಕಮ್ಮ ಇದ್ರೇನೋ ನನಗೆ ಅಡುಗೆ ಕೆಲಸ ಇರೋದಿಲ್ಲ, ಮಾಡ್ತೀನಿ ನಾನು ಕೂಡ. ಇನ್ನು ಅವರು ಅನ್ನ ಆಗಲಿ, ಅನ್ನ ಸಾಂಬಾರು ನಾನೇ ಮಾಡ್ತೀನಿ. ಇನ್ನು ಮುದ್ದೆ ಬಂದ್ಬಿಟ್ಟು ಇನ್ನು ಚಿಕ್ಕಮ್ಮ ಮಾಡ್ತಿರ್ತಾರೆ. ಇನ್ನು ಇವತ್ತು ಅವ್ರು ಇರಲಿಲ್ಲಲ್ಲ, ಇನ್ನು ಬಿಸಿ ಮುದ್ದೆ ತೋರಿಸ್ಕೊಡೋಣ ಅಂತ ಹೇಳಿ ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಈ ರೂಮಲ್ಲಿದ್ದಾಗ ಚೆನ್ನಾಗಿತ್ತು ರೂಮೆಲ್ಲ ಕೂಡ, ನೀಟಾಗಿ ಇಟ್ಕೊತಾ ಇದ್ದೆ. ಇನ್ನು ಚಿಕ್ಕಮ್ಮನ ಕೈಯಲ್ಲಿ ಅಷ್ಟೊಂದು ಆಗೋದಿಲ್ಲ, ಅವರು ಕ್ಲೀನ್ ಮಾಡೋಷ್ಟು ಕ್ಲೀನ್ ಮಾಡ್ತಾ ಇರ್ತಾರೆ. ಇನ್ನು ನಮ್ಮ ಧನು, ನಮ್ಮ ಪಾಲ, ನಮ್ಮ ಸಾನ ಬಂದುಬಿಟ್ರಂತೂ ಅವರಿಬ್ಬರು ಹೆಂಗೋ ಸ್ವಲ್ಪ ದೊಡ್ಡವ್ರು ಚೆನ್ನಾಗಿರ್ತಾರೆ. ನಮ್ಮ ಪಾಲ ಅಂತೂ ಸಿಕ್ಕಾಪಟ್ಟೆ ತರಲೆ ಮಾಡೋದು, ಗೋಡೆಗೆಲ್ಲ ಏನಾದರೂ ಅದು ಇದು ಹಚ್ಚೋದು, ಹಂಗೇನಾದರೂ ಮಾಡ್ತಾ ಇರ್ತಾನೆ. ನಿಜವಾಗ್ಲೂ ನನಗೆ ಒಂದೊಂದು ಸರ್ತಿ ಬೇಜಾರಾಗ್ಬಿಡುತ್ತೆ, ಎಷ್ಟು ಚೆನ್ನಾಗಿತ್ತು, ಎಷ್ಟು ನೀಟಾಗಿತ್ತು, ಹೆಂಗಾಗ್ಬಿಟ್ಟಿದೆ ಮನೆಯೆಲ್ಲ ರೂಮೆಲ್ಲ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ. ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ವರ್ಷ, ಒಂದೂವರೆ ವರ್ಷ ಹಂಗೆ. ಆಮೇಲೆ ಚಿಕ್ಕಮ್ಮರ ಮನೆಯೆಲ್ಲ ರೆಡಿ ಆದಮೇಲೆ ಮತ್ತೆ ಇನ್ನೊಂದು ಸತಿ ಪೇಂಟೆಲ್ಲ ಮಾಡಿಸ್ಬಿಟ್ಟು ಇನ್ನು ನಮ್ಮ ಅತ್ತೆ, ನಮ್ಮ ಅತ್ತಿಗೆರು ಇರ್ತಾರೆ, ಇದು ನಮ್ಮ ಅಣ್ಣವ್ರದ್ದೇ ಅಲ್ವಾ, ನಮ್ಮ ಅಣ್ಣರೇ ಇರ್ಬೋದು. ಇನ್ನು ನಾವು ಬಂದುಬಿಟ್ಟು ನಾವು ಊರ ಕಡೆನೇ ಸೆಟ್ಲ್ ಆಗ್ತೀವಿ. ಇನ್ನು ಸಾಕು, ಎಷ್ಟು ದಿನ ಅಂದರೂ ಕೂಡ ಇನ್ನು ಆ ತವ್ರ ಮನೇಲಿ ಇರೋದು ಒಳ್ಳೇದಲ್ಲ. ನಾನು ಏನು ಗೊತ್ತಾ, ನಾನು ಒಂದು 2 ತಿಂಗಳು, 2.5 ತಿಂಗಳು ಅಲ್ಲಿದ್ದಲ್ಲ ಊರಲ್ಲಿ, ತುಂಬ ಜನ ಕೂಡ ನಾವು ಅಲ್ಲಿರೋದಕ್ಕೂ ಮತ್ತು ಯಾವಾಗಲೂ ಇಲ್ಲಿರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನಾನು ಊರಿಂದ ಬಂದ ತಕ್ಷಣ ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ. ನನಗೆ ಪ್ರತಿಯೊಬ್ಬರು ಹೇಳೋದು ಒಂದೇ, ಇನ್ನು ಹೆಂಗೋ ನಿನ್ನ ಮಗ ಚೆನ್ನಾಗಿರ್ತಾನೆ ಅಲ್ಲಿ, ಅಲ್ಲೇ ಇದ್ಬಿಡು, ಅಲ್ಲೇ ಇದ್ಬಿಡು, ಇನ್ನು ಎಲ್ಲಿರೋರು ಅಲ್ಲೇ ಇದ್ದರೆ ಚೆನ್ನಾಗೆ ಅಂತ ಕೂಡ ತುಂಬ ಜನ ನನಗೆ ನಮ್ಮ ರಿಲೇಟಿವ್ಸ್ ಎಲ್ಲ, ನಮ್ಮ ಅತ್ತೆ, ನಮ್ಮ ಅಕ್ಕ ಅವರೆಲ್ಲ ಕೂಡ, ನಮ್ಮ ಚಿಕ್ಕಮ್ಮ ಅವರೆಲ್ಲ ಕೂಡ ಹೇಳ್ತಾ ಇರ್ತಾರೆ. ಒಂಥರ ಹೇಳಿದ್ದು ಕೂಡ ನಿಜಾನೇ ಅನಿಸುತ್ತೆ. ಕೆಲವರೆಲ್ಲ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ, ಕೆಲವರೆಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾರೆ. ನಾನು ಏನು ಗೊತ್ತಾ, ನಾನು ಮಾತಾಡೋದಿಲ್ಲ ಈಗ. ನೆಕ್ಸ್ಟ್ ನಾನು ಹೋಗಿ ಅಲ್ಲಿ ಸೆಟ್ಲ್ ಆದಮೇಲೆ ಆವಾಗ ಮಾತಾಡ್ತೀನಿ. ಎಲ್ಲರೂ ಕೂಡ ನನಗೆ ಕೆಲವರೆಲ್ಲ ಗೊತ್ತಿರೋರು, ತುಂಬ ನಮ್ಮ ಬಗ್ಗೆ ತಿಳ್ಕೊಂಡಿರೋರು ಆ ಥರ ಎಲ್ಲ ಏನೂ ಮಾತಾಡಲ್ಲ. ಬಟ್ ತಿಳ್ಕೊಂಡೇ ಇರೋರಂತೂ ನನಗೆ ಗೊತ್ತಿಲ್ದಂಗೆ ಒಂಥರ ರಕರಕವಾಗಿ ಮಾತಾಡ್ಕೊತಾ ಇರ್ತಾರೆ. ಅವ್ರಿಗೆ ನನಗೆ ಸರಿಯಾಗಿ ಉತ್ತರ ಕೊಡಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ನಮ್ಮ ಪರಿಸ್ಥಿತಿ, ನಮ್ಮ ಸಿಚುವೇಶನ್ ನಮಗೆ ಮಾತ್ರ ಗೊತ್ತಿರುತ್ತೆ. ಆಡ್ಕೊಳ್ಳೋರು ಮಾತಾಡ್ಕೊಳ್ಳೋರು ಅವ್ರ ಪಾಡಿಗೆ ಅವ್ರು ಆಡ್ಕೊತಾ ಇರ್ತಾರೆ, ಮಾತಾಡ್ಕೊತಾ ಇರ್ತಾರೆ. ನಾನು ಹೋಗಿರೋದಿರಲಿ, ಹೋಗಿರೋದಕ್ಕೆ ಖುಷಿನೇ. ಆದರೆ ಬಂದು ಇಲ್ಲಿ ಇವಾಗ ಸ್ವಲ್ಪ ದಿನ ಇರೋದಕ್ಕೇ ಆಗಲೇ ಅಯ್ಯೋ ಇಲ್ಲೇ ಸೆಟ್ಲ್ ಆಗ್ತಾಳೇನೋ, ಇಲ್ಲೇ ಇರ್ತಾಳೇನೋ ಅನ್ನೋಷ್ಟು ಅವ್ರಿಗೆ ಒಂಥರ ಹೊಟ್ಟೆ ಉರಿ ಬರ್ತಾ ಇದೆ. ಅದು ಕೂಡ ನನ್ನ ಕಿವಿಗೆ ಬೀಳ್ತಾ ಇರುತ್ತೆ. ಬಟ್ ನಾನು ಏನೂ ಕೂಡ ಮಾತಾಡೋಕ್ಕೆ ಹೋಗಲ್ಲ ಬಿಡು, ನಮ್ಮ ಮನೆ ಇದು ನಮ್ಮ ಇದು ನಮಗೆ ಗೊತ್ತಿರುತ್ತೆ, ಅವ್ರಿಗೆಲ್ಲ ಏನು ತಲೆ ಕೆಡ್ಸ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಲ್ಲ.
ಇದು ಮತ್ತೇನು ಮಾಡೋಕ್ಕಾಗಲ್ಲ. ಇವಾಗ ಮಕ್ಕಳ ಮುಖ ನೋಡ್ಬೇಕಷ್ಟೇ ನಾವು. ನಮಗೆ ಇಂಪಾರ್ಟೆಂಟು, ನಮಗೆ ನಮ್ಮ ಜೀವನಕ್ಕಿಂತ ನಮಗೆ ನಮ್ಮ ಮಗುನೇ ನಮಗೆ ಇಂಪಾರ್ಟೆಂಟು. ನಾನಾಗಲಿ ನಮ್ಮ ಮನೆಯವರಾಗಲಿ ಅಷ್ಟೇ ನಾವು ಥಿಂಕ್ ಮಾಡೋದು. ಯಾರೋ ಏನೇ ಹೇಳ್ತಾರೆ ಅಂದರೆ ನಾವು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇನ್ನು ನಮಗೆ ಎಲ್ಲರ ಪರಿಸ್ಥಿತಿ ಒಂಥರ ಇದ್ದರೆ ನಮ್ಮದೇ ಒಂಥರ ಪರಿಸ್ಥಿತಿ. ನಮಗೆ ತುಂಬ ಇದು ನನ್ನ ಮಗ ನಂಗೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅವನಿಗೋಸ್ಕರ ನಾವು ಎಷ್ಟು ಕಷ್ಟಪಡ್ತಿದ್ದೀವಿ ಅಂತಂದರೆ ನಿಜವಾಗ್ಲೂ ಹೇಳೋಕ್ಕಾಗೋದಿಲ್ಲ. ಅವ್ನು ಹುಟ್ಟಿದಾಗಿಂದ ಕೂಡ ಅವರಪ್ಪ ಬಂದುಬಿಟ್ಟು ಅವ್ನು ಡೆಲಿವರಿ ಆದಾಗ ಸುಮಾರು ಒಂದು 15 ದಿನ ಜೊತೆಗಿದ್ರು ಅಷ್ಟೇ. ಆಮೇಲೆ ಅವರು ಹೋದರು, ಮತ್ತು ಕೆಲಸಕ್ಕೆ ಹೋಗ್ಬೇಕಲ್ವ, ಅಲ್ಲಿ ಕೂಡ ಯಾರು ಇರೋದಿಲ್ಲ ಅಂತ ಹೇಳಿ ಇನ್ನು ತಿಂಗಳಿಗೆ, 2 ತಿಂಗಳಿಗೆ, 3 ತಿಂಗಳಿಗೆ, 4 ತಿಂಗಳಿಗೆ, ಒಂದೊಂದು ಸತಿ ಗ್ಯಾಪ್ ಆದ್ರಂತೂ 5 ತಿಂಗಳಾದರೂ ಬರ್ತಾ ಇರಲಿಲ್ಲ. ಅಷ್ಟು ಅವರು ಅಲ್ಲಿ ಬ್ಯುಸಿ ಇರ್ತಾಯಿದ್ರು. ನಾ ತುಂಬ ಮಿಸ್ ಮಾಡ್ಕೊತಾ ಇದ್ರು ನಮ್ಮ ಮನೆಯವರು. ನಾನಂತೂ ನನ್ನ ಮಗನ ಪ್ರೀತಿ ಆಗಲಿ ನನ್ನ ಪ್ರೀತಿ ಆಗಲಿ ನನ್ನ ಮಗನಿಗೆ ಚೆನ್ನಾಗಿ ಸಿಕ್ಕಿದೆ. ಬಟ್ ಅಪ್ಪನ ಪ್ರೀತಿ ಅಷ್ಟೊಂದು ಸಿಕ್ಕಿಲ್ಲ ಹೇಳ್ಬೇಕಂದ್ರೆ. ಅವ್ನು ಚಿಕ್ಕ ಹುಡುಗ ಇದ್ದಾಗಿಂದ ಕೂಡ ಅವನಿಗೆ ತುಂಬ ಪ್ರೀತಿ ಸಿಕ್ಕಿರೋದಂದರೆ ಮೊನ್ನೆ ಒಂದು 2 ತಿಂಗಳು 2.5 ತಿಂಗಳಿದ್ವಲ್ವ, ಆವಾಗಲೇ ಅವನು ತುಂಬ ಹಚ್ಕೊಬಿಟ್ಟಿದ್ದ ಅವ್ರ ಪಪ್ಪನ. ಆದರೂ ಕೂಡ ತಂದೆ ಮಗ ಮತ್ತು ಅಪ್ಪ ಅಮ್ಮ ಪ್ರೀತಿ ಅಂದರೆ ಮಕ್ಳಿಗೆ ಗೊತ್ತಿರುತ್ತಲ್ವ, ಯಾವಾಗಲೂ ಫೋನಲ್ಲಿ ಮಾತಾಡೋದು, ವಿಡಿಯೋ ಕಾಲ್ ಮಾಡಿದಾಗ ಮಾತಾಡೋದು, ತುಂಬ ಚೆನ್ನಾಗಿ ಅವನು ಇದು ಮಾಡ್ತಾಯಿದ್ದ. ಇತ್ತೀಚೆಗಂತೂ ಇನ್ನೂ ಚೆನ್ನಾಗಿ ಮಾತು ಬರ್ತಾ ಇದ್ದಾವೆ. ಮುಂಚೆ ಇಂಥ ವರ್ಷದಲ್ಲಿ ಅವ್ನಿಗೆ ಮಾತೇ ಬರ್ತಾ ಇರಲಿಲ್ಲ ಹೇಳ್ಬೇಕಂದ್ರೆ. 4 ವರ್ಷಕ್ಕೆ ಬಿದ್ದರೂ ಕೂಡ ಅವ್ನು ಸರಿಯಾಗಿ 4 ಮಾತೇ ಬರ್ತಾ ಇರಲಿಲ್ಲ. ಇನ್ನು ಇತ್ತೀಚೆಗೆ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಮಾತಾಡ್ತಾ ಇರ್ತಾನೆ. ತುಂಬ ಖುಷಿ ಆಗುತ್ತೆ ನನಗಂತೂ. ಹಿಂಗಿರುತ್ತೆ ನಮ್ಮ ಪರಿಸ್ಥಿತಿ. ನಾವು ನಮ್ಮ ಮಗನಿಗೋಸ್ಕರ ನಾವು ಎಲ್ಲ ಕೂಡ ನಮ್ಮ ಇಷ್ಟ ಕಷ್ಟ, ಆಸೆ ಕನಸು ಎಲ್ಲ ಕೂಡ ಬದಿಗಿಟ್ಟು ನಾವು ಒಂದು ಎರಡು ಅಂದರೆ ಸುಮಾರು ಒಂದು 4 ವರ್ಷ 5 ವರ್ಷ ನಾವು ಸುಮ್ಮನೆ ನಾನು ಅಲ್ಲಿ ಓಡಾಡ್ಕೊಂಡಿದ್ವಿ ಅಷ್ಟೇ. ಇವಾಗ ಚೆನ್ನಾಗಿದ್ದಾನೆ, ಆರೋಗ್ಯ ಕೂಡ ಚೆನ್ನಾಗಿದೆ. ಇವಾಗ ಎಲ್ಲರೂ ಕೂಡ ನಾವು ಜೊತೆಗಿರಬೇಕು ಅಂತ ನಾವು ಇವಾಗ ತುಂಬ ಆಸೆ ಪಡ್ತಾ ಇದ್ದೀನಿ ನಾನಂತೂ. ಜಾಸ್ತಿ ದಿನ ಇರೋದು ಬೇಡ, ಯಾವುದೇ ಹೆಣ್ಮಕ್ಳಾಗಲಿ ಎಷ್ಟು ದಿನ ಇರಬೇಕು ಅಷ್ಟು ದಿನ ಇರಬೇಕು. ಬಟ್ ಅನಿವಾರ್ಯ ಇರಲೇಬೇಕು ಅನ್ನೋ ಪರಿಸ್ಥಿತಿ ಬಂದರೆ ಏನೂ ಮಾಡೋದಕ್ಕಾಗಲ್ಲ, ಇರಲೇಬೇಕು. ಹಂಗಂತ ಜನಗಳು ಮಾತು ತಲೆ ಕೆಡ್ಸ್ಕೊಳೋದು, ಅವ್ರು ಹಂಗೆ ಅನ್ಕೊತಾರೆ ಇವ್ರು ಹಂಗೆ ಅನ್ಕೊತಾರೆ ಅನ್ನೋದು, ಕೊರಗೋದು, ತುಂಬ ನೋವು ಪಡೋದು, ಅದೆಲ್ಲ ಮಾಡೋಕೆ ಹೋಗ್ಬಾರ್ದು. ನಾನಂತೂ ತುಂಬ ಅನ್ಭೋಗಿಸ್ಬಿಟ್ಟಿದ್ದೀನಿ. ಬಟ್ ಎಲ್ಲ ನಮ್ಮ ಒಳ್ಳೇದಕ್ಕೆ ಅಲ್ವಾ ಅಂತ ಹೇಳ್ಬಿಟ್ಟು ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕು. ಇವಾಗ ನಾವು ಉಪವಾಸ ಇದೀವಿ ಅಂತಂದ್ರೂ ಯಾರು ಬಂದು ಬಗ್ ನೋಡಲ್ಲ. ಇವಾಗ ನಮ್ಗೆ ಎಮರ್ಜೆನ್ಸಿ, ನಮ್ಗೆ ಕಷ್ಟ ಇದೆ ಅಂತಂದ್ರೂ ಕೂಡ ಯಾರು ಬಂದು ಸಹಾಯ ಮಾಡಲ್ಲ. ಆಡ್ಕೊಳ್ಳೋರಾಗಲಿ, ಮಾತಾಡ್ಕೊಳ್ಳೋರಾಗಲಿ, ಬೈಕೊಳ್ಳೋರಾಗಲಿ ಅವ್ರು ಏನು ಕೂಡ ಇದು ಮಾಡಲ್ಲ ನಮಗೆ. ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತಾರಲ್ಲ, ಅಷ್ಟೇ. ಅವ್ರವ್ರ ಕರ್ಮ ಅವ್ರು ಅನುಭವಿಸ್ತಾ ಇರ್ತಾರೆ. ನಾವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ತುಂಬ ಇದು ಮಾಡ್ತಾ ಇರ್ತಾರೆ ಫ್ರೆಂಡ್ಸ್ ನಿಜವಾಗ್ಲೂ. ಹಿಂಗೆ ಅಂಗಳದಲ್ಲಿ ನಿಂತ್ಕೊಳಕ್ಕಿಲ್ಲ, ರೋಡಲ್ಲಿ ನಿಂತ್ಕೊಳಂಗಿಲ್ಲ, ಏನೋ ಒಂಥರ ಮುಕುಳು ಮುಖಗಳು ನೋಡೋದು, ಏನೋ ಅವ್ರವ್ರಿಗೆ ಗುಸು ಗುಸು ಮಾತಾಡ್ಕೊಳ್ಳೋದು ತುಂಬ ಇರ್ತಾ ಇರ್ತವೆ. ಹಳ್ಳಿಯಲ್ಲಂತೂ ಸಿಕ್ಕಾಪಟ್ಟೆ ನಡೀತಾ ಇರ್ತವೆ.
ಕೆಲವೊಂದು ಕಡೆ, ಕೆಲವೊಂದು ಕಡೆ ಇಲ್ಲ ಅನ್ಸುತ್ತೆ, ಕೆಲವೊಂದು ಕಡೆ ಅಂತೂ ತುಂಬ ಇದು ಮಾಡ್ತಾ ಇರ್ತಾರೆ. ನಾನಂತೂ ತುಂಬ ಅನುಭವಿಸ್ಬಿಟ್ಟಿದ್ದೀನಿ. ಹಾಗಾಗಿ ನೋಡೋಣ, ನಮಗೆ ಈ ಶಿವರಾತ್ರಿ ಒಳಗೆ ಎಲ್ಲ ಕೂಡ ಒಳ್ಳೇದಾದರೆ ಇದಾಗುತ್ತೆ ಅಂತ. ಇನ್ನು ಫೈನಲಿ ಹೇಳೋದಾದರೆ ಮಸ್ತು ಇದೆ ಹೇಳೋದು, ಬಟ್ ಸುಮ್ಮನೆ ಯಾಕೆ ಅವೆಲ್ಲ ಬಿಡು ಅಂತ ಹೇಳ್ಬಿಟ್ಟು ಏನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ನಾನು ಜಾಸ್ತಿನೂ. ಇರಲಿ, ಮುಂದೊಂದು ದಿನ ನನಗೆ ಸ್ವಲ್ಪ ನಮಗೆಲ್ಲ ಒಳ್ಳೇದಾದರೆ ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಿ, ಮಿಸ್ ಮಾಡೋದಿಲ್ಲ. ಇನ್ನು ಮಧ್ಯಾಹ್ನಕ್ಕೆ ಫ್ರೆಂಡ್ಸ್, ಇದು ಬೆಳಗ್ಗೆ ಮುದ್ದೆ ಮಾಡಿಬಿಟ್ಟು ಮತ್ತು ಆಲೂಗೆಡ್ಡೆ, ಚಿಕ್ಕಡೆಕಾಯಿ ಹಾಕಿ ಸಾಂಬಾರು ಮಾಡಿದ್ನಲ್ವ, ಅದು ಸಾಂಬಾರು ಸ್ವಲ್ಪ ಇತ್ತು. ಮತ್ತು ಸಂಜೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಬಿಸಿ ಅನ್ನ ಮಾಡಿಬಿಟ್ಟು ಇನ್ನು ಮಸೊಪ್ಪು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಮತ್ತು ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಅದೆಲ್ಲ ಹಾಕ್ಬಿಟ್ಟು ಇನ್ನು ಅನ್ನ ಸಾಂಬಾರು ಮಾಡಿಟ್ಟೆ, ಸಂಜೆಗೂ ಆಗುತ್ತೆ ಅಂತ ಹೇಳಿ. ಇನ್ನು ಚಿಕ್ಕಮ್ಮ ಕೂಡ ಬಂದರು, ಮಧ್ಯಾಹ್ನಕ್ಕೆ ಬಂದುಬಿಟ್ರು. ಇನ್ನು ಬಂದುಬಿಟ್ಟು ಮೊನ್ನೆ ಹುಣಸೆ ಹಣ್ಣು ಎಲ್ಲ ಸಿಪ್ಪೆ ಎಲ್ಲ ತೆಗೆದಿದ್ರಲ್ಲ, ಇವತ್ತೆಲ್ಲ ಹುಣಸೆಹಣ್ಣೆಲ್ಲ ಕುಟ್ತಾ ಇದ್ದಾರೆ. ಇನ್ನು ನಾನು ಕೂಡ ಊರಿಗೆ ಹೋಗ್ತೀನೆಲ್ಲ ತಗೊಂಡು ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ರೆಡಿ ಮಾಡಿಕೊಡ್ತಾ ಇದ್ದಾಳೆ. ಇನ್ನು ಒಂದೊಂದೇ ಜೋಡಿಸ್ಕೋಬೇಕು. ಇನ್ನು ಹೋಗ್ಬೇಕಾದ್ರೆ ಮತ್ತೆ ಗಡಿಬಿಡಿಯಲ್ಲೇ ಇದು ಮಾಡೋದಕ್ಕಾಗೋದಿಲ್ಲ. ಇನ್ನು ಮಂಗಳವಾರ ಬಂದು ಪೂಜೆ ಇದೆ ಮನೇಲಿ, ಈ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕಮ್ಮ ಅದನ್ನೇ ಹೇಳ್ತಾ ಇದ್ರು. ಮಂಗಳವಾರ ಪೂಜೆ ಒಂದು ಮುಗಿಸ್ಕೊಂಬಿಟ್ಟು ಹೆಂಗಾಗುತ್ತೆ ಹಂಗೆ ಮಾಡಮ್ಮ ಅಂತ ಹೇಳಿದ್ರು. ಇನ್ನು ಮನೆದು ಅಷ್ಟೇ, ಇವಾಗ ಇಲ್ಲಿಗೆ ಸ್ಟಾಪ್ ಆಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್, ಅಲ್ಲಿವರೆಗೆ ಈ ವ್ಲಾಗ್ ನೋಡ್ತಾ ಇರಿ.